ಕಾಡೆಲ್ಲ ತಕೊಬಿಡು, ಮುತ್ತತ್ತಿ ಕಾಡ ಮಾರ್ತಾವನಿ ಅನ್ಬಿಡು.
ಹಾಂ. <laughs>
ಹಾ,
ನಮಸ್ಕಾರ ಸ್ನೇಹಿತರೆ, ಇದು ಬಸವನ ಬೆಟ್ಟ ನೋಡಿ,
ಓ ಕರೆಕ್ಟ್, ಹೆಬ್ಬೆಟ್ಟ.
ಬೆಟ್ಟ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಕಾಡು ಮಧ್ಯೆ ಇದೀವಿ ನಾವು, ಆನೆ ಬರೋ ಜಾಗ ಇದು. ನೋಡಿ, ನೀರು ಜರಿ ಹೇಗೆ ಬರ್ತಾ ಇದೆ. ಈ ಕಾಡು ದಾಟಿದ್ರೆ ಮಹದೇಶ್ವರನ ಬೆಟ್ಟ ಪಕ್ಕದಲ್ಲೇ ಸ್ನೇಹಿತರೆ. ಇದು ರಾಮನಗರ ಡಿಸ್ಟಿಕ್ಕು, ಮಂಡ್ಯ ಬಾರ್ಡ್ರು, ರಾಮನಗರಕ್ಕೂ ಮಂಡ್ಯ ಬಾರ್ಡ್ರಲ್ಲಿ ಇರೋದು ಬೆಟ್ಟ.
ಹಾ,
ನೋಡಿ, ದೇವಸ್ಥಾನ ಇದೆ ಅದು. ನೋಡಿ ಹೇಗಿದೆ ನೇಚರ್, ಮಳೆ ಓದಿದೆ.
ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಕಂಡ್ವಲ್ಲ.
ಹ್ಞೂ ಹ್ಞೂ ಏನಲ್ಲ ಬರೀ ಇದೇ ಕಾಣ್ತದ ಹೆಂಗ?
ಹಾ, ಕುಳಿನೇ ಕಾಣ್ತಾವಲ್ಲ, ಇಷ್ಟ ಹೈಟಲ್ಲಿ ನಿಂತಿದ್ರು.
ಹಾಂ ಹಾಂ ನೋಡಿ ಹೋಗುವ, ಆನೆ ಬರ್ತದ ಆಮೇಲೆ.
ಹಾ ಹಾ,
ಆನೆ, ಹುಲಿ, ಕರಡಿ, ಸಿಂಹ ಬಂದ್ಬಿಡು.
ಬರ್ಲಿ ಬಾ. ನಾವೇ ಕುಳ್ಳು ಕಾಣ್ತೀವಿ.
Thank you for watching.